ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಸ್ಲೀವ್ಸ್ ಕಟಿಂಗ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫುಲ್ ಡೀಟೇಲ್ ಆಗಿ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಕಟಿಂಗ್ ಆಗಿದೆ. ಇದನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು, ಮೆಜರ್ಮೆಂಟ್ ಯಾವ ರೀತಿ ಇಡಬೇಕು ಅಂತ ಕೂಡ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಇದು ಏನು ವರ್ಕ್ ಬಂದಿದೆಯಲ್ವ, ಈ ವರ್ಕ್ದು ಸೆಂಟರ್ ಪಾಯಿಂಟ್ನ ಮಾಡ್ಕೋಬೇಕು. ಈ ರೀತಿ ನೋಡಿಕೊಂಡು ಪ್ಲೈನ್ ಮೇಲೆ ತೋರಿಸ್ತೀನಿ, ಲೈನಿಂಗ್ ಮೇಲೆ ಈ ರೀತಿ ಸೆಂಟರ್ ಪಾಯಿಂಟ್ನ ಗುರುತು ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೆಂಟರ್ ಪಾಯಿಂಟು ಕರೆಕ್ಟಾಗಿ ಬರ್ಬೇಕು ಆ ರೀತಿ. ನಾನು ಇದು ಆಲ್ರೆಡಿ ಫುಲ್ cutting ಆಗಿದೆ, ಬಟ್ ನಿಮಗೆ ಒಂದ್ಸರಿ ಗೊತ್ತಾಗಲಿ ಅಂತ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸ್ಲೀವ್ಸ್ ಬಂದು ನಮಗೆ ಲೆಂತ್ ಬಂದು ಒಂಬತ್ತುವರೆ ಇಂಚ್ ಬೇಕು. ನೋಡಿ, ಒಂಬತ್ತುವರೆ ಇಂಚ್ ಬೇಕು. ಇಲ್ಲಿ ನಾನು ಆಲ್ರೆಡಿ ಫೋಲ್ಡಿಂಗ್ ಮಾಡಿದ್ದೀನಿ. ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಆಲ್ರೆಡಿ ಫೋಲ್ಡಿಂಗ್ ಮಾಡಿ ಫಿನಿಶಿಂಗ್ ಕೊಟ್ಕೊಂಡಿದ್ದೀನಿ. ನೋಡಿ, ಈ ಸೈಡು ನಿಮಗೆ ಇಲ್ಲಿ ಪ್ಲೈನ್ ಇರುತ್ತಲ್ಲ ಬಾರ್ಡರು, ಇದನ್ನ ಈ ರೀತಿ ಉಲ್ಟಾ ಮಾಡಿ ಹೊಲಿಯೋದಕ್ಕೆ ಅರ್ಧ ಇಂಚು ತಗೊಳ್ಳಿ. ಹಾಗೆ ಇಲ್ಲಿ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚ್ ಬೇಕಾಗುತ್ತೆ. ಟೋಟಲ್ ಒಂಬತ್ತುವರೆ ಬೇಕು, ಪ್ಲಸ್ ಒಂದು ಇಂಚು ಹತ್ತುವರೆ ತೊಗೊಂಡಿದ್ದೀನಿ ನಾನು. ಇಲ್ಲಿ ಅರ್ಧ ಇಂಚ್ ಆಲ್ರೆಡಿ ಲೆಸ್ ಆಗಿದೆ. ನೆಕ್ಸ್ಟ್ ಈಗ ಈ ಕಡೆ ಕೂಡ ಅಷ್ಟೇ ನೋಡಿ, ಇದು ಅರ್ಧ ಇಂಚ್ ಎಕ್ಸ್ಟ್ರಾ, ಒಂಬತ್ತುವರೆ ಇಂಚು ಕರೆಕ್ಟಾಗಿ ಬಂದಿದೆ. ನೋಡಿ, ಒಂಬತ್ತುವರೆ ಇಂಚ್ ಬಂದಿದೆ. ಹಾಗೆ ಇದು ಬಂದು ನಮಗೆ ಈ ಒಂಬತ್ತುವರೆ ಇಂಚ್ ಇರುತ್ತಲ್ಲ, ಇಲ್ಲಿ ಲೆಂತ್ ನೋಡ್ಕೋಬೇಕು ನಮ್ಗೆ ಎಷ್ಟು ಬೇಕು ಅಂತ. ನೋಡಿ, ಇದು ಆರ್ಮೋಲ್ ರೌಂಡಿಂಗ್ ಬರುತ್ತಲ್ಲ, ಆ ರೌಂಡಿಂಗ್ ಎಷ್ಟು ಬೇಕು ಅಂತ ನೋಡ್ಕೋಬೇಕು. ಅದು ಬಂದು ನಮಗೆ ಏಳುವರೆ ಬೇಕು. ಈ ರೌಂಡಿಂಗ್ ಏನಿದೆಯಲ್ಲ, ಇದು ಬಂದು ಏಳುವರೆ ಇಂಚ್ ಬೇಕು ನಮಗೆ. ನೋಡಿ, ಇದು ಸ್ವಲ್ಪ ಅಲ್ಲಿ ವರ್ಕ್ ಇದೆಯಲ್ಲ, ಹಾಗಾಗಿ ಎಳೀತಾ ಇದೆ, ಕಟ್ ಮಾಡಿದ್ದೀನಿ ಆಲ್ರೆಡಿ. ಏಳುವರೆ ಇಂಚ್ ಬೇಕು ನಮಗೆ. ನೆಕ್ಸ್ಟು ಆ ಏಳುವರೆ ಇಂಚಿಂದ ಕೆಳಗಡೆಗೆ ಇನ್ನೂ ಎರಡು ಇಂಚಷ್ಟು ನಮಗೆ ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಬಟ್ಟೆನ ತಗೋಬೇಕು ನಾವು. ನೆಕ್ಸ್ಟ್ ಬಂದು ನೋಡಿ, ನಾವು ಇಲ್ಲಿ ಸಮಕ್ಕೆ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿ ಮೇಲ್ ಬಂದು ಹತ್ತು ಇಂಚ್ ಇಟ್ಕೊಂಡು ಇದೆ ಅಲ್ವಾ, ಒಂಬತ್ತುವರೆ ಇದೆ ಅಂದ್ಕೊಳ್ಳಿ. ಎಕ್ಸ್ಟ್ರಾ ಅರ್ಧ ಇಂಚು ಏನು ಫೋಲ್ಡಿಂಗ್ಗೆ ಜಾಯಿಂಟ್ಗೆ ಬೇಕಾಗುತ್ತೆ, ಹತ್ತು ಇಂಚು ಲೆಕ್ಕ ಬರುತ್ತೆ. ಈ ಡೌನಿಂಗ್ ಏನು ಬರುತ್ತಲ್ವ, ಈ ಡೌನಿಂಗ್ನ ನಾವು ಮೂರು ಇಂಚು ತಗೋಬೇಕು. ಅಂದರೆ ಇಲ್ಲಿ ಡೌನ್ ಶೇಪ್ ತಗೊಂತೀವಲ್ವ, ಇದಕ್ಕೆ ನಾವು ಮೂರು ಇಂಚು ತಗೋಬೇಕಾಗುತ್ತೆ. ಇಲ್ಲಿ ಹತ್ತು ಇಂಚಿದೆ, ಇಲ್ಲಿ ಮೂರು ಇಂಚು ಡೌನಿಂಗ್ ತಗೊಂಡ್ರೆ ಏಳು ಇಂಚು, ಹತ್ತರಲ್ಲಿ ಮೂರು ಹೋದ್ರೆ ಏಳು, ಏಳು ಇಂಚ್ಗೆ ನೋಡಿ ಮಾರ್ಕ್ ಮಾಡಿ ನಾನು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಶೇಪ್ ಕೂಡ ಈ ರೀತಿ ಎಲ್ಲ ಕೊಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರಂಟ್ ಪಾರ್ಟ್ಗೆ ಅರ್ಧ ಇಂಚು ಈ ರೀತಿ ಎಕ್ಸ್ಟ್ರಾ ನಾವು ಕಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಎರಡು ಇಂಚು ಸ್ಟ್ರೈಟ್ ಬರಬೇಕು. ಈ ಏಳುವರೆ ಏನು ನಮಗೆ ಕರೆಕ್ಟ್ ಮಾರ್ಕ್ ಇರುತ್ತಲ್ಲ, ಆ ಮಾರ್ಕಿಂದ ನಮಗೆ ಈ ರೀತಿ ಸ್ಲೀವ್ಸ್ದು ಶೇಪ್ ಹೋಗಬೇಕು. ಹಾಗೆ ಈ ಮೇಲೆ ಒಂದು ಶೇಪ್ ಬಂದಿದೆ ನೋಡಿ, ಇದು ಬಂದು ಫ್ರಂಟ್ ಶೇಪ್. ಫ್ರಂಟ್ಗೆ ಒಂದು ಹಾಫ್ ಇಂಚಷ್ಟು ಈ ರೀತಿ ಎಕ್ಸ್ಟ್ರಾ ಶೇಪ್ನ ಕೊಡಬೇಕಾಗುತ್ತೆ. ಈ ರೀತಿ ನಾನು ಹೊಲ್ಕೊಂಡಿದ್ದೀನಿ. ಹಾಗೆ ಇಲ್ಲೂ ಕೂಡ ಅಷ್ಟೇ, ಮುಂದೆ ನಮಗೆ ಅರ್ವ ಎಷ್ಟಿದೆ ತೋಳು ಅಂತ ನೋಡಿಕೊಂಡು ಐದು ಇಂಚಿದೆ, ಪ್ಲಸ್ ಎರಡು ಏಳು ಇಂಚು, ಏಳು ಇಂಚ್ಗೆ ತೊಗೊಂಡಿದ್ದೀನಿ.
ಈ ರೀತಿ ಸಿಂಪಲ್ ಆಗಿ ನೀವು ಸ್ಲೀವ್ಸ್ದು ಕಟಿಂಗ್ ಮಾಡ್ಕೊಳ್ಳಿ. ಎರಡು ಆಲ್ರೆಡಿ ಕಟಿಂಗ್ ಆಗಿದೆ, ಮಾರ್ಕ್ ಮಾಡಿ ಕಟಿಂಗ್ ಆಗಿದೆ. ಈಗ ನಾವು ಯಾವ ರೀತಿ ಅಟ್ಯಾಚ್ ಮಾಡಬೇಕು, ಈ ರೀತಿ ವರ್ಕ್ ಎಲ್ಲ ಬಂದಿರುತ್ತಲ್ಲ, ಈ ಥರ ವರ್ಕ್ ಬಂದಿರೋದನ್ನ ಯಾವ ರೀತಿ ನಾವು ಬ್ಲೌಸ್ಗೆ ಅಟ್ಯಾಚ್ ಮಾಡಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. ಈಗ ನೋಡ್ತಾ ಇರ್ಬೋದು ಬ್ಲೌಸ್ಗೆ ಫುಲ್ ಹಾಗೆ ಆಲ್ರೆಡಿ ಫಿನಿಶಿಂಗ್ ಆಗ್ತಾ ಬಂದಿದೆ ಬ್ಲೌಸ್ದು. ಇದ್ರದ್ದು ನಿಮಗೆ ಉಕ್ಸ್ಪಟ್ಟಿ ಮತ್ತು ಕಾಜಿಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಹೊಲಿಯೋದು ಅಂತ ಕೂಡ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸರಿ ಚೆಕ್ ಮಾಡ್ಬೋದು. ಈಗ ನೋಡ್ತಾ ಇರ್ಬೋದು ನೋಡಿ, ನಾನು ಮೊದಲು ಈ ಸೈಡ್ ತೊಗೊಂಡಿದ್ದೀನಿ. ಮೊದಲು ನೀವು ಫ್ರಂಟ್ ಶೇಪ್ ಯಾವ ಸೈಡ್ ತೆಗ್ದಿದ್ದೀರಾ ಅಂತ ನೋಡ್ಕೋಬೇಕು. ನಾನು ಈ ಸೈಡೇ ತೆಗ್ದಿದ್ದೀನಿ. ಫ್ರಂಟ್ ಶೇಪ್ ಯಾವ ಕಡೆ ತೆಗ್ದಿರ್ತೀರೋ ಅದು ಫ್ರಂಟ್ಗೆ ಬರಬೇಕು. ಆ ರೀತಿ ನೀವು ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಈಗ ನೋಡಿ, ಇದು ವರ್ಕ್ ಏನಿದೆಯಲ್ವ, ಇದು ಕರೆಕ್ಟಾಗಿ ನಮಗೆ ಶೋಲ್ಡರ್ಗೆ ಮೇಲೆ ಕರೆಕ್ಟಾಗಿ ಬರಬೇಕು, ಭುಜಕ್ಕೆ ಮೇಲ್ಭಾಗ ನೀಟಾಗಿ ಸೆಂಟರ್ಗೆ ಬರಬೇಕು. ಹಾಗಾಗಿ ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ನೋಡಿ, ನಾನಿಲ್ಲಿ ಮಾರ್ಕ್ನ ಮಾಡಿದ್ದೀನಿ, ಸೆಂಟರ್ ಪಾಯಿಂಟ್ನ ಗುರ್ತು ಮಾಡಿದ್ದೀನಿ. ಆ ಸೆಂಟರ್ ಪಾಯಿಂಟ್ ಮೊದಲು ನೋಡ್ಕೋಬೇಕು ನೋಡಿ. ಈ ಸೆಂಟರ್ ಪಾಯಿಂಟ್ ಏನಿದೆ ಇದನ್ನ ಇಲ್ಲಿ ಇಟ್ಕೋಬೇಕು. ಈ ರೀತಿ ಸೆಂಟರ್ ಪಾಯಿಂಟ್ನ ನೀಟಾಗಿ ಮ್ಯಾಚ್ ಮಾಡಿ ಇಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಒಂದ್ಸರಿ ಹಿಂಗೆ ರೌಂಡ್ ನೋಡ್ಕೋಬೇಕು. ನಾವು ಕರೆಕ್ಟಾಗಿ ಮೆಸರ್ಮೆಂಟ್ಗೆ ಕಟ್ ಮಾಡ್ಕೊಂಡ್ವಿ ಅಂದರೆ ನಮ್ಗೆ ಯಾವುದೇ ಕಾರಣಕ್ಕೂ ವೇರಿಯೇಷನ್ ಬರೋದಿಲ್ಲ, ನೀಟಾಗೆ ಬರುತ್ತೆ ನೋಡಿ. ಕರೆಕ್ಟಾಗೆ ಬಂದಿದೆ ನಮಗೆ. ಇದು ಸ್ವಲ್ಪ ಲೈನಿಂಗ್ ಎಕ್ಸ್ಟ್ರಾ ಇದೆ ನೋಡಿ, ಇದು ಮೇನ್ ಕ್ಲದ್ ಎಕ್ಸ್ಟ್ರಾ ಇದೆ ಬಟ್ಟೆ, ಹಾಗಾಗಿ ಎಕ್ಸ್ಟ್ರಾ ಬಂದಿದೆ. ಲೈನಿಂಗ್ ಎಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಲ್ಲಿಗೆ ಕರೆಕ್ಟಾಗೆ ಬಂದಿದೆ ನೋಡಿ. ಈಗ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋಬೇಕು. ನೀವು ನೀವು ಆ ಫ್ರಂಟ್ ಶೇಪ್ ಏನು ಕಟ್ ಮಾಡ್ಕೊಂಡಿರ್ತೀರಲ್ಲ ಅದು ಫ್ರಂಟ್ಗೆ ಹೋಗಬೇಕು, ಆ ರೀತಿ ನೋಡ್ಕೊಳ್ಳಿ. ಮತ್ತು ಅದನ್ನು ಬ್ಯಾಕು ಕೊಟ್ಟರೆ ಸರಿ ಹೋಗೋದಿಲ್ಲ, ಹಾಗಾಗಿ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡು ಬನ್ನಿ. ಒಂದು ಹಾಫ್ ಇಂಚಷ್ಟು ಕರೆಕ್ಟಾಗಿ ಒಂದೇ ಲೆವೆಲ್ಗೆ ಅಟ್ಯಾಚ್ ಮಾಡ್ಕೊಂಡು ಬನ್ನಿ. ವೇರಿಯೇಷನ್ ಮಾಡಬೇಡಿ, ಬಟ್ಟೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಈ ಥರ ಎಲ್ಲ ವೇರಿಯೇಷನ್ ಮಾಡಬೇಡಿ. ಕರೆಕ್ಟಾಗಿ ಒಂದೇ ಲೆವೆಲ್ಗೆ ಬರೋ ರೀತಿ ಅಟ್ಯಾಚ್ ಮಾಡಿಕೊಂಡು ಬನ್ನಿ ನೋಡಿ. ಇದು ಸೆಂಟರ್ ಪಾಯಿಂಟ್ ನೋಡಿ, ಕರೆಕ್ಟಾಗಿ ಶೋಲ್ಡರ್ ಬರ್ತಾ ಇದೆ ಅಲ್ಲಿಗೆನೆ. ಈ ರೀತಿ ಬರಬೇಕು. ನಾನು ನಿಮಗೆ ಫುಲ್ ಸ್ಟಿಚಿಂಗ್ ಆದ್ಮೇಲೆ ತೋರಿಸ್ತೀನಿ. ನೀಟಾಗಿ ಬಟ್ಟೆನ ಈ ರೀತಿ ಸರ್ಕಿಸ್ಕೊಂಡು ನೀಟಾಗಿ ಅಟ್ಯಾಚ್ನ ಮಾಡ್ಕೊಳ್ಳಿ ಸ್ಲೀವ್ಸ್ನ. ತುಂಬಾ ಈಸಿ. ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಜನ ರಾಂಗ್ ಮಾಡಿದಾಗ ಅದೇನಾಗುತ್ತೆ ಅಂದರೆ ರಿಂಕಲ್ಸ್ ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ನೋಡಿಕೊಂಡು ಸರಿಗ ಅಟ್ಯಾಚ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಲಿಗೆನ ಹಾಕೊತಾ ಇದ್ದೀನಿ ಅದ್ರ ಮೇಲ್ಭಾಗನೇ.
ನೋಡಿ, ಈಗ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದಾಯ್ತಲ್ವಾ? ಈಗ ನೋಡಿ, ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಸೆಂಟರು ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ನೋಡಿ, ಇದು ಶೋಲ್ಡರ್ ಏನಿದೆ, ಶೋಲ್ಡರ್ ಸಮೂಹಕ್ಕೆ ನೀಟಾಗಿ ಬಂದಿದೆ. ಈ ರೀತಿ ಬರಬೇಕು. ಆ ಡಿಸೈನ್ ಎಲ್ಲ ಮಾಡಿಸಿರೋವನ್ನ ಸ್ವಲ್ಪ ಅಬ್ಸರ್ವ್ ಮಾಡಿ ಹೊಲಿಬೇಕಾಗುತ್ತೆ. ಇದೇನಿದೆ ಸೆಂಟರು ಅಲ್ಲಿಗೆನೆ ನೋಡಿ ಶೋಲ್ಡರ್ಗೆ ನೀಟಾಗಿ ಬರಬೇಕು. ಈ ರೀತಿ ಮಾಡ್ಕೊಳ್ಳಿ ನೋಡಿ, ಈ ರೀತಿ ತುಂಬಾ ಈಸಿಯಾಗೇ ಮಾಡ್ಕೋಬೋದು. ಈ ರೀತಿ ನೀಟಾಗಿ ನೀವು ಶೇಪೆಲ್ಲ ತೆಗೆದು ಸ್ಲೀವ್ಸ್ನ ಅಟ್ಯಾಚ್ ಮಾಡಿರಿ, ನಿಮಗೆ ಯಾವುದೇ ರೀತಿ ರಿಂಕಲ್ಸ್ ಬರೋದೇ ಆಗಲಿ, ಲೂಸ್ ಇರೋದೇ ಆಗಲಿ, ಈ ಥರದ್ದೆಲ್ಲ ಏನೂ ಆಗೋದಿಲ್ಲ. ನೀಟಾಗಿ ಫಿನಿಶಿಂಗ್ ಬರುತ್ತೆ ನಿಮಗೆ. ಹಾಕೊಂಡಾಗ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈಗ ಎರಡು ಸ್ಲೀವ್ ಕೂಡ ಅಟ್ಯಾಚ್ ಮಾಡಿದ್ದಾಗಿದೆ. ನೋಡಿ, ಸೆಂಟರ್ಗೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ರೀತಿನೇ ನೀವು ಕೂಡ ಸ್ಲೀವ್ಸ್ನ ಕಟಿಂಗ್ ಮಾಡಿ ಅಟ್ಯಾಚ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನು
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಮೆಂಬರ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you all.